ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pavanila vlogs YouTube channel. ನಾಳೆಯಿಂದ ಗಣೇಶ ಹಬ್ಬ ಸ್ಟಾರ್ಟ್ ಆಗುತ್ತೆ. ಗಣೇಶ ಹಬ್ಬ ಅಂತೂ ನನ್ನ ಫೇವ್ರೇಟ್ ಹಬ್ಬ. ಅದಕ್ಕೆ ಏನೆಲ್ಲ ಡೆಕೋರೇಷನ್ ಬೇಕು ಅಂತ ರೆಡಿ ಮಾಡ್ಕೊಂಡ್ವಿ. ಹಾಗೆ ಇದು ನಾನೇ ಮಾಡಿರೋ rose, paper rose already upload ಮಾಡಿದ್ದೀನಿ, ಚೆಕ್ ಮಾಡಿ. ಹಾಗೆ ನಾವು ಡೆಕೋರೇಷನ್ ಎಲ್ಲ ಮಾಡಿದಾಗ, ಲೈಟಿಂಗ್ಸ್ ಎಲ್ಲ ಆನ್ ಮಾಡಿದಾಗ ನೈಟ್ ಲುಕ್ ಈ ಥರ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು. ಲೈಟ್ ಆನ್ ಮಾಡಿದರೆ ಈ ಥರ ಕಾಣಿಸ್ತಾ ಇತ್ತು. ಓನ್ಲಿ ವಾಲ್ ಡೆಕೋರೇಟ್ ಮಾಡಿದ್ದೀವಿ, ಯಾಕಂದರೆ ಯಾವುದೇ ಫೆಸಿಲಿಟಿ ಇಲ್ಲ ಮೇಲ್ಗಡೆ ನಾವು ಡೆಕೋರೇಟ್ ಮಾಡೋದಕ್ಕೆ. ಅದಕ್ಕೆ ವಾಲ್ ಮಾತ್ರ ಡೆಕೋರೇಟ್ ಎಲ್ಲ ನೀಟಾಗಿ ಮಾಡಿದ್ವಿ, ಲೈಟಿಂಗ್ಸ್ ಎಲ್ಲ ಹಾಕಿದ್ವಿ. ಗಣೇಶ ಕೂರ್ಸೋದಕ್ಕೆ ಟೇಬಲ್ನು ಸ್ವಲ್ಪ ಡೆಕೋರೇಟ್ ಎಲ್ಲ ಮಾಡ್ಕೊಂಡಿದ್ವಿ. ಫೈನಲಿ ಈ ಥರ ಕಾಣಿಸ್ತಾ ಇತ್ತು. ಹಾಗೆಯೇ ಬೆಳಿಗ್ಗೆ ಬೇಗನೆ ಎದ್ದು ರಂಗೋಲಿ ಎಲ್ಲ ಬಿಡಿಸಾಯಿತು. ಹಾಗೆ ಗಣೇಶ ಹಬ್ಬದ ಶುಭಾಶಯಗಳು ಅಂತಲೂ ಬರ್ದಾಯಿತು. ಸೊ ನಮ್ಮ ಮನೆಗೆ ಭಟ್ರು ಬೇಗ ಬಂದು ಪೂಜೆ ಮಾಡ್ತೀನಿ ಅಂತ ಹೇಳಿದರು ಬೆಳಿಗ್ಗೆ ಏಳು ಗಂಟೆಗೇ. ಸೊ ಅದಕ್ಕೆ ಬೇಗ ಮೂರು ಗಂಟೆಗೆ ಎಲ್ಲ ಎದ್ದು ಅಡುಗೆ ಎಲ್ಲ ಮಾಡ್ಕೋಬೇಕಿತ್ತು, ನೈವೇದ್ಯ ಹಾಕಬೇಕಿತ್ತು. ಸೊ ಅದಕ್ಕೆ ಬೇಗ ಬೇಗ ಎದ್ದು ರಂಗೋಲಿ ಎಲ್ಲ ಹಾಕಿದ್ವಿ. ಫೈನಲಿ ಈ ಥರ ರಂಗೋಲಿ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿ ಆಗಿತ್ತು ಕೂಡ. ಹಾಗೆ ನೀವು ನೋಡ್ತಾ ಇರ್ಬೋದು, ನೈಟ್ ನಾವೇನು ಡೆಕೋರೇಷನ್ ಮಾಡಿದ್ವಲ್ಲ, ಡೇಯಲ್ಲಿ ಈ ಥರ ಕಾಣಿಸ್ತಾ ಇತ್ತು. ನೆಕ್ಸ್ಟ್ ಮಾರ್ನಿಂಗ್ ವಾಲೆಲ್ಲ ಡೆಕೋರೇಟ್ ಮಾಡಿ, ಗಣೇಶ ಕೂರ್ಸೋದಕ್ಕೆ ಟೇಬಲ್ ಎಲ್ಲ ಡೆಕೋರೇಟ್ ಮಾಡಿದ್ವಿ. ಇನ್ನೂ ಸ್ವಲ್ಪ ಬಾಕಿ ಇತ್ತು. ಇವಾಗ ಫೈನಲಿ ಇಷ್ಟು ನೀಟಾಗಿ ಡೆಕೋರೇಟ್ ಎಲ್ಲ ಮಾಡಿದ್ದೀವಿ. ಇನ್ನು ಉಳಿದಿದ್ದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಡೆಕೋರೇಷನ್ನ ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಇವಾಗ ನಮ್ಮ ಮನೆಗೆ ಫೈನಲಿ ಗಣೇಶ ಬಂದರು. ಹಾಗೆ ಏಳು ಗಂಟೆಗೇ ಭಟ್ರು ಬಂದು ಪೂಜೆನೂ ಮುಗಿಸ್ಕೊಟ್ರು. ಇವಾಗ ಎಂಟು ಗಂಟೆ ಆಗಿದೆ. ಸೊ ನೀವು ನೋಡ್ತಿರ್ಬೋದು, ಲೈಟಿಂಗಲ್ಲಿ ಗಣೇಶ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಇದು ನಮ್ಮ ಮನೆಯ ಡೇ ಒನ್ ಗಣೇಶ ಹಬ್ಬ ಮಾಡಿರೋದು, ತುಂಬಾ ಚೆನ್ನಾಗಿತ್ತು. ಹಾಗೆ ನೀವು ನೋಡ್ತಿರ್ಬೋದು, ಇದು ಡೇ ಟು. ಅಂದರೆ ನಮ್ಮ ಮನೇಲಿ ಐದು ದಿನ ನಾವು ಗಣೇಶ ಕೂರಿಸೋದ್ರಿಂದ ಇದು ಎರಡನೇ ದಿನದ ಗಣೇಶ ಹಬ್ಬ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ನೈವೇದ್ಯನೂ ಆಗುತ್ತೆ, ಸಂಜೆ ಮತ್ತೆ ಪೂಜೆ ಆಗಿ ಅವಲಕ್ಕಿ ನೈವೇದ್ಯನೂ ಆಗುತ್ತೆ. ನೀವು ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಕಮಲ್ದ ಹೂವನ್ನ ನನ್ನ ಮನೇಲೇ ಪೇಪರಲ್ಲೇ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ನೀವು ನೋಡ್ಬೋದು, ಈ ಲೋಟಸ್ ರಿಯಲ್ ಲೋಟಸ್ ಥರನೇ ಕಾಣಿಸುತ್ತೆ, ಆದರೆ ಪೇಪರ್ ಅಂತ ಗೊತ್ತೇ ಆಗಲ್ಲ. ತುಂಬ ಚೆನ್ನಾಗಿತ್ತು. ಗಣೇಶ ಹಬ್ಬದಲ್ಲಿ ತುಂಬ ಚೆಂದ ಕಾಣಿಸ್ತಾ ಇತ್ತು. ಇದಾಗಿತ್ತು ನನ್ನ ಪುಟ್ಟ ವ್ಲಾಗ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಆದಷ್ಟು ಬೇಗನೆ ಡೇ ತ್ರೀ ವ್ಲಾಗ್ ಕೂಡ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ thank you so much.